ಹಾಸನ ಧರ್ಮದರ್ಶನ ವ್ಯವಸ್ಥೆಯನ್ನ ಮತ್ತಷ್ಟು ಸುಧಾರಿಸುವ ಉದ್ದೇಶದಿಂದ ಜಿಲ್ಲಾ ಆಡಳಿತಾಧಿಕಾರಿ ಲತಾಕುಮಾರಿ ಅವರು ಜನಸಾಮಾನ್ಯರಂತೆ ಸರತಿ ಸಾಲಿನಲ್ಲಿ ತಾವೇ ನಿಂತು ಹಾಸನಾಂಬ ದೇವಿಯ ದರ್ಶನವನ್ನ ಪಡೆದರು. ಅಧಿಕಾರಿಯಾಗಿ ಅಲ್ಲ, ಭಕ್ತೆಯಾಗಿ ಬಂದ ಅವರು ಭಕ್ತರ ಕಷ್ಟವನ್ನ ಸಮೀಪದಿಂದ ಅನುಭವಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ನಾನು ಒಬ್ಬ ಸಾಮಾನ್ಯ ಭಕ್ತಳಾಗಿ ದೇವಿಯ ದರ್ಶನ ಪಡೆದಿದ್ದೇನೆ. ದೇವರು ನನಗೆ ನಡೆಯುವ ಶಕ್ತಿ ನೀಡಲಿ ಎಂದು ಪ್ರಾರ್ಥನೆಯನ್ನ ಸಲ್ಲಿಸಿದ್ದೇನೆ. ದರ್ಶನಕ್ಕೆ ಭಕ್ತರ ಸಂಖ್ಯೆ ದಿನನಿತ್ಯ ಹೆಚ್ಚುತ್ತಾ ಇದೆ. ಯಾವುದೇ ಒತ್ತಡವಿಲ್ಲದ ರೀತಿಯಲ್ಲಿ ವ್ಯವಸ್ಥೆ ನಡೀತಾ ಇದೆ. ಕೆಲವರು ಬ್ಯಾರಿಕೇಡ್ ಬಳಿ ಗಾಯಗೊಂಡಿದ್ದಾರೆ ಎಂದು ನಾನು ಗಮನಿಸಿದ್ದೇನೆ. ಹಾಸನಾಂಬ ಜಾತ್ರೆ ವೇಳೆ ಶಿಸ್ತುಬದ್ಧ ವ್ಯವಸ್ಥೆ ಕೈಗೊಳ್ಳಲಾಗಿದೆ ಮತ್ತು ಮುಂದಿನ ವರ್ಷಗಳಲ್ಲಿ ಭಕ್ತರಿಗೆ ಇನ್ನಷ್ಟು ಸುಧಾರಿತ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಲತಾಕುಮಾರಿ ತಿಳಿಸಿದರು.
ಕೊಂಡಾಗ ಮಾತ್ರ ಸಾಧ್ಯ. ನಾನಿವತ್ತು ಧರ್ಮ ದರ್ಶನದ ಸಾಲಿನಲ್ಲಿ ಬೆಳಿಗ್ಗೆ ಹತ್ತೂವರೆ ಗಂಟೆಗೆ ಕುಟುಂಬ ಸಮೇತವಾಗಿ ಮತ್ತೆ ಕೆಲವು ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ, ನಮ್ಮ ವಾರ್ತಾ ಇಲಾಖೆ ಅಧಿಕಾರಿಗಳು, ತಹಸೀಲ್ದಾರರು, ಕಾರ್ಪೊರೇಷನ್ ಕಮಿಷನರ್ ಅವರು, ಈ ರೀತಿಯಾಗಿ ಅನೇಕ ಅಧಿಕಾರಿಗಳ ಜೊತೆಯಲ್ಲಿ ನಾವು ಆ, ಧರ್ಮ ದರ್ಶನವನ್ನ ಶುರು ಮಾಡಿದ್ವಿ. ಸೊ ಅಲ್ಲಿ ಕಂಡು ಬರ್ತಕ್ಕಂತಹ ಅನೇಕ ನ್ಯೂನತೆಗಳು, ಮುಖ್ಯವಾಗಿ ಆ ಬ್ಯಾರಿಕೇಡ್ ಇಂದ ಕಾಲಿಗೆ ಅವ್ರಿಗೆ ನೋವಾಗ್ತಾ ಇತ್ತು, ಅಂದ್ರೆ ಕಬ್ಬಿಣದ ಚೂರು ಅವ್ರಿಗೆ ತಗುಲ್ತಾ ಇತ್ತು. ಕೆಲವು ಕಡೆ ಈ ಹಿಂದೆ ನಾವು ಅದನ್ನ ಸರಿಪಡಿಸಲಿಕ್ಕೆ ಪ್ರಯತ್ನ ಮಾಡಿದ್ವಿ, ಆದ್ರೂ ಕೆಲವು ಕಡೆ ಬಿಟ್ಟು ಹೋಗಿತ್ತು. ಇನ್ನು ಕಸದ ಸಮಸ್ಯೆ, ಪ್ಲಾಸ್ಟಿಕ್ಗಳ ಎಲ್ಲದರಲ್ಲೇ ಎಸೆದಿರೋದು, ಈ ರೀತಿಯಾಗಿ ಮತ್ತೆ ಸ್ವಚ್ಛತೆ ಕಡೆ ಹೆಚ್ಚಿನ ಆದ್ಯತೆ ಕೊಟ್ವಿ. ಅದರ ಜೊತೆಯಾಗಿ ನಮಗೆ ಕೆಲವು ಮಹಿಳಾ ಭಕ್ತಾದಿಗಳು, ಅದರಲ್ಲೂ ಅರವತ್ತೈದು ವರ್ಷ, ಅರವತ್ತೇಳು ವರ್ಷ, ಎಪ್ಪತ್ತೇಳು ವರ್ಷದವರು ನಮಗೆ ಕೇಳಿದ್ದು, ಮೇಡಮ್ ನಮಗಾಗಿ ಒಂದು ಸಪರೇಟ್ ಸಾಲನ್ನ ಮಾಡಿ, ಯಾಕಂದ್ರೆ ಇದು ಎಷ್ಟು ಸುತ್ತು ಹಾಕಿ ಹೋಗ್ಬೇಕು, ಈಗ ಎಪ್ಪತ್ತೇಳು ವರ್ಷ, ಎಪ್ಪತ್ತು ವರ್ಷ ಮಂಡಿ ನೋವಿದೆ, ಸುತ್ತಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ. ಮತ್ತೆ ಇತರೆ ಅವರು ಏನು ಅವರ ಸಮಸ್ಯೆಗಳನ್ನ ನಮ್ಮ ಬಳಿ ಹೇಳ್ಕೊಳ್ತಾ ಇದ್ರು. ನಿಜವಾಗ್ಲೂ ನಮ್ಗೆ ಅನಿಸ್ತು ನಾವು ಇವತ್ತು ಧರ್ಮ ದರ್ಶನದ ಸಾಲಿನಲ್ಲಿ ಬಂದಿದ್ದು ಸಾರ್ಥಕ ಆಯ್ತು ಅಂತ ಹೇಳಿ. ಆ ಆ, ಒಬ್ಬ ಸಾಮಾ ನಾವು ಸಾಮಾನ್ಯರೇ, ಆ, ಸಂವಿಧಾನದ ಮೇರೆಗೆ ನಾವೆಲ್ಲರೂ ಸಮಾನರು. ಆದಾಗ್ಯೂ ಇನ್ನು ತಾಯಿ ಹಾಸನಾಂಬೆ ಎದುರುಗಡೆ ನಾವಂತೂ ಇನ್ನೂ ಅವರ ಆ, ಎಲ್ಲರೂ ಸಮಾನವಾಗಿ ಸಾ- ಸಾಮಾನ್ಯ ಭಕ್ತರ ರೀತಿಯಲ್ಲಿ ನಾವು ದರ್ಶನವನ್ನ ಇವತ್ತು ಪಡೆದ್ವಿ. ಆದ್ರೆ ನನ್ನ ಅನುಭವದಲ್ಲಿ ಹೇಳೋದಾದ್ರೆ, ಆ, ಕೊನೆ ಗಳಿಗೆಯಲ್ಲಿ ಅವರು ಅವ್ರಿಗೆ ಗೊತ್ತಿಲ್ಲ ಇವರು ನಾವು ಡಿ ಸಿ ಅವರು ಅಂತ ಹೇಳಿ ಹಿಂದ್ಗಡೆಯಿಂದ ನಮ್ಮನ್ನ ತಳ್ಳಿದ್ರು. ಬರೀ ಒಂದು ಸೆಕೆಂಡ್ ಅಷ್ಟೇ ನಮಗೆ ದರ್ಶನ ಸಿಕ್ತು. ಆ, ನಾವು ಮುಂದೆ ಪಾಸ್ ಆಗ್ಬಿಟ್ವಿ. ಹಾಗ ಅನಿಸ್ತು. ಆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಆ ಮೂರುವರೆ ತಾಸುಗಳ ಕಾಲ, ಮೂರು ಮೂರುವರೆ ತಾಸುಗಳ ಕಾಲ, ನಾಲ್ಕು ತಾಸುಗಳ ಕಾಲ ಆ, ಸರತಿಯಲ್ಲಿ ನಿಂತು ದರ್ಶನ ಪಡೆಯೋರ್ಗೆ ಆ, ಎಷ್ಟು ಸ್ವಲ್ಪ ಅಸಮಾಧಾನ ಉಂಟಾಗುತ್ತೆ. ಅದಕ್ಕೆ ನಮ್ಮ ಮಾನ್ಯ ಸಚಿವರ ಅಲ್ಲೇ ಈಗಾಗಲೇ ನಿರ್ದೇಶನ ನೀಡಿದ್ದಾರೆ, ಅಟ್ಲೀಸ್ಟ್ ಅವರಿಗೆ ಒಂದು ಎರಡು ಸೆಕೆಂಡ್, ಒಂದು ಫೈವ್ ಒಂದು ಫೈವ್ ಸೆಕೆಂಡ್ಸ್ ಅವ್ರಿಗೆ ದರ್ಶನಕ್ಕೆ ಅವಕಾಶ ಕೊಡಿ ಅಂತ ಹೇಳಿ. ಮತ್ತೆ ಹಿರಿಯ ನಾಗರಿಕರಿಗೆ, ಅದರಲ್ಲೂ ಮಹಿಳೆಯರಿಗೆ ನಾವು ಒಂದು ಸ್ವಲ್ಪ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ಬೇಕಾ ಆಗಿತ್ತು ಅನಿಸ್ತಾ ಇದೆ. ಕೊಡ್ಲಿಕ್ಕೆ ಖಂಡಿತ ಪ್ರಯತ್ನ ಮಾಡ್ತೇವೆ.
ನೀವು ಎಷ್ಟು ಸಮಯ ತಗೊಂಡ್ರಿ ಮೇಡಮ್?
ಹೌದು, ಹತ್ತುವರೆಗೆ ಬಂದ್ರೆ ದರ್ಶನ ಆಗಿದ್ದು ಎರಡು ಗಂಟೆಗೆ.
ಟೆನ್ ತರ್ಟಿಗೆ ಎಂಟ್ರಿ ಆಗಿದ್ದೀರಿ.
ಇನ್ನೇನು ಆ, ಕದ ಮುಚ್ಚಲಿಕ್ಕೆ ಬಂದಿತ್ತು. ನಾವು ಒಂದು ಕ್ಷಣ ಅನ್ಕೊಂಡ್ವಿ, ನಮಗೂ ದರ್ಶನ ಆಗಲ್ಲ ಅಂತ ಹೇಳಿ. ಎಲ್ಲರೂ ಫೋನ್ ಮಾಡಿ ಹೇಳಿದ್ರು, ಮೇಡಮ್ ದರ್ಶನ ಆಗೋದು ಡೌಟ್ ಇದೆ, ಆ, ನೀವು ಶಾರ್ಟ್ ಕಟ್ ಅಲ್ಲಿ ಬಂದ್ಬಿಡಿ ಅಂತ ಹೇಳಿ. ನಾನು ಹೇಳ್ದೆ, ದರ್ಶನ ಆದ್ರೂ ಆಗದೆ ಇದ್ರು ಇದೇ ಕ್ಯೂ ಅಲ್ಲಿ ಬರೋದು, ದರ್ಶನ ಮಾಡಿನೇ ಹೊರಡೋದು ಇಲ್ಲಿಂದ ಅಂತ ಹೇಳಿ ನಾನು ನಿರ್ಧಾರ ಮಾಡಿದ್ದೆ. ಅದೇ ರೀತಿಯಾಗಿ ಸದ್ಯ ದರ್ಶನ ಆಯ್ತು. ದರ್ಶನ ನಾವು ಮೊದಲ ದಿನದಿಂದಲೂ ಮಾಡ್ತಾನೆ ಇದ್ದೇವೆ. ಬಟ್ ಸಾಮಾನ್ಯ ಭಕ್ತರ ಅವರ ಕಷ್ಟಗಳು, ಅವರ ಆ, ಆ, ಅವಶ್ಯಕತೆಗಳು ಏನು ಅಂತ ಗೊತ್ತಾಗ್ಬೇಕು ಅಂದ್ರೆ ಅವರ ಜೊತೆಯಲ್ಲಿ ನಡೆದಾಗ ಮಾತ್ರ ಅದು ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ.